ಆರಾಮಾಗಿದ್ದೀರಾ?
ನೋಡಿ ಸರ್, ರಾಜಕಾರಣನೇ ಬೇರೆ, ಅವತ್ತು ಕೂಡ ಹೇಳಿದೀನಿ, ವೈಯಕ್ತಿಕ ಜೀವನನೇ ಬೇರೆ. ರಾಜಕಾರಣ ಜೀವನಕ್ಕೆ ವೈಯಕ್ತಿಕ ಜೀವನಕ್ಕೆ ನಾವು ಯಾವ್ದು ಕೂಡ ಅದರ ಲಿಂಕ್ ಮಾಡೋದು ಬೇಕಾಗಿಲ್ಲ. ಅದಕ್ಕೋಸ್ಕರವಾಗಿ ನಾನು ರಾಜಕಾರಣದ ಮಾತುಗಳು ಮಾತಾಡ್ಬೇಕಾದ್ರೆ ಪಾರ್ಟಿ ವಿಚಾರದಲ್ಲಿ ಮುಂಬರುವಂತ ದಿನಗಳಲ್ಲಿ ಯಡಿಯೂರಪ್ಪರ ಆಶೀರ್ವಾದದಿಂದಲೇ ಮುಂದುವರಿಬೇಕಾಗಿದೆ. ಹಂಗಾಗಿ ಇವತ್ತು ಅನುಭವ ಇಲ್ಲದಂತ ಟೈಮಲ್ಲಿ ಸಣ್ಣ ಪುಟ್ಟ ಏನಾಗಿ ಅವೆಲ್ಲ ಸರಿಪಡಿಸ್ಕೊಂಡು ಇವತ್ತು ರಾಜ್ಯಾಧ್ಯಕ್ಷರ ವಿಚಾರ ಬಂದಂತ ಟೈಮಲ್ಲಿ ಕೂಡ ಅವಕಾಶ ಇದ್ರೆ ನನಗೆ ಕೂಡ ಮಾಡಿಕೊಡೋದು
ಅಲ್ಲ, ಬದಲಾವಣೆಗೆ ಒತ್ತಾಯ
ನಿಮ್ಮ ಟೀಮಲ್ಲಿ
ಒತ್ತಾಯ ಮಾಡ್ತಾರೆ.
ಮಾಡ್ತೀರಾ ಸರ್?
ಇದ್ದೀರಾ ಸರ್? ರೆಡ್ಡಿ ಅವ್ರ ಜೊತೆ ತಾವು
ಅಲ್ಲ ಸರ್, ನಿಮ್ಮ
ನಾನು
ಸರ್,
ಬದಲಾವಣೆ ಆಗ್ಬೇಕು ಅಂತ ಹೇಳ್ತಾರೆ.
ನೋಡ್ರಿ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಹೈಕಮಾಂಡ್ ಆದೇಶನೇ, ಹೈಕಮಾಂಡ್ ಏನ್ ನಿರ್ಣಯ ತಗೊಂತಾನೆ ಅದೇ ಫೈನಲ್.
ಬದಲಾವಣೆಗೆ ಒತ್ತಾಯ ಮಾಡ್ತೀರಾ ಸರ್?
ನಾನು ಇವತ್ತು ರಾಮುಲೂರು ಬದಲಾವಣೆ ಮಾಡಂದ್ರೆ ಬದಲಾವಣೆ ಮಾಡಕ್ ಆಗುತ್ತೇನ್ರಿ?
ಅಲ್ಲ ಸರ್, ನೀವು ರೆಬಲ್ ಟೀಮ್ ಜೊತೆಲಿ ಇದ್ದಿದ್ದೀರಿ ಅಂತ.
ಅಲ್ಲ, ನಾನು ನೋಡ್ರಿ, ನಾನು ಯಾವ ಟೀಮ್ ಜೊತೆಲಿ ಇಲ್ಲ, ನಾ ಪಾರ್ಟಿ ಜೊತೆಲಿ ಇದೀವಿ ಎಲ್ಲಾರು ಕೂಡ.
ಅಲ್ಲ, ಅವ್ರು ನಿಮ್ಮ ಹೆಸರು ಹೇಳಿದ್ದಾರೆ.
ತಟಸ್ಥ ಬಣನ ಸರ್.
ಅಲ್ಲ, ಎಲ್ಲಾರು ಕೂಡ ಪಾರ್ಟಿ ಜೊತೆಲಿ ಇದೀವಿ, ನಮ್ದು ಯಾವ್ದೇ ಬಣ ಗಿಣ ಇಲ್ಲ. ಅವ್ರು ಕೂಡ ಯತ್ನಾಳ್, ಬಸವರಾಜ್ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಅವರು ಕೂಡ ಯಾವತ್ತೂ ಕೂಡ ಅವ್ರು ಕೂಡ ಬೇರೆ ಬಣ ಅನ್ನಂತದಿಲ್ಲ, ಎಲ್ಲಾರು ಕೂಡ ಪಾರ್ಟಿನೇ. ಓವರ್ ಆಲ್ ಆಗಿ ಎಲ್ಲಾರು ಕೂಡ ಕೆಲಸ ಮಾಡೋದು ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತಾ ಇದಾರೆ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಒಂದು ಕುಟುಂಬ ಇರ್ತದೆ, ಭಿನ್ನಾಭಿಪ್ರಾಯಗಳು ಯಾರಿಗೆ ಹೇಳ್ಬೇಕು? ದೊಡ್ಡವ್ರ ಮನೇಲಿ ಇದ್ದಂತ ತಾಯಿ ತಂದೆಗೆ ಹೇಳ್ಬೇಕಲ್ಲ. ಯಾವ್ದೋ ಸಣ್ಣ ಪುಟ್ಟ ಇದ್ದಂತ ಟೈಮ್. ಹಂಗಾಗಿ ಇವತ್ತು ಪಾರ್ಟಿ ಅಂತ ತಕ್ಷಣ this is political party. ಆ ಪೊಲಿಟಿಕಲ್ ಪಾರ್ಟಿ ಇರುವಂತ ಟೈಮಲ್ಲಿ ನಮ್ಗೆಲ್ಲಾರು ಕೂಡ ಹಿರಿಯರು ಎಲ್ಲಿ ಸಿಗ್ತಾರೆ ಅಂದ್ರೆ ಹೈಕಮಾಂಡ್ ಇರೋ ಕಾರಣ, ನಮ್ಮ ರಾಜ್ಯದಲ್ಲಿ ಯಡಿಯೂರಪ್ಪರು ಇರೋ ಕಾರಣ ಯಡಿಯೂರಪ್ಪರು ಹೇಳ್ತಾರೆ, ಮತ್ತೆ ಅವರು ಕೂಡ ಹೈಕಮಾಂಡ್ ಕೂಡ ತಿಳಿಸಂತ ಕೆಲಸ ಮಾಡಿದ್ದಾರೆ.
ಬಟ್ ಯತ್ನಾಳ್ ಅವರು
ಹಂಗಾಗಿ ಅವರು ದೊಡ್ಡ ಮನಸ್ಸಿನಿಂದ ಇಲ್ಲ ರಾಮುಲು ಅವ್ರು ಮಾಡೋದ್ರಿಂದ ನಮ್ದು ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅನ್ನಂತ ಮಾತನ್ನು ಕೂಡ ಎಲ್ಲಿ ನಮ್ಮ ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಕೂಡ ಅವ್ರು ಹೇಳಿರೋ ಕಾರಣ, ಹಂಗಾಗಿ ವಿಶೇಷವಾಗಿ ಅವರೆಲ್ಲರಿಗೂ ಗೊತ್ತಿದೆ ರಾಮುಲು ಯಾವ ತರ ಮನುಷ್ಯ, ಯಾವ ರೀತಿಯಲ್ಲಿ ಕಷ್ಟ ಪಡ್ತಾನ, ಯಾವ ರೀತಿಯಲ್ಲಿ ಪಾರ್ಟಿ ಸಂಘಟನೆ ಮಾಡ್ತಾನ, ಎಲ್ಲಾ ವಿಚಾರ ಗೊತ್ತಿರೋ ಕಾರಣ ಹಂಗಾಗಿ ವಿಶೇಷವಾಗಿ ನನ್ನ ಹೆಸರನ್ನು ಕೂಡ ಪ್ರಸ್ತಾಪನೆ ಮಾಡುವಂತ ಕೆಲಸ ಮಾಡಿದಾರ. ನಾನು ಇವತ್ತಿನ ಸಂದರ್ಭದಲ್ಲಿ ಸನ್ಮಾನ್ಯ ಈ ರಾಜ್ಯದ ನಮ್ಮ ದಕ್ಷಿಣ ಭಾರತದ ಭೀಷ್ಮ ಅಂದ್ಕೊಂಡಿರುವಂತ ಸನ್ಮಾನ್ಯ ಯಡಿಯೂರಪ್ಪ ಅವ್ರನ್ನ ಕೇಳ್ಕೊಳ್ಳೋದಿಷ್ಟೇ. ಯಾಕಂದ್ರೆ ಇವತ್ತು ಅವರು ವಿಜೇಂದ್ರ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಇವತ್ತು ನಮ್ಮೆಲ್ಲರಿಗೂ ಕೂಡ ಒಬ್ಬ ತಂದೆ ಸಮಾನರವರು. ಇವತ್ತು ನಮ್ಮ ರಾಜಕಾರಣ ಜೀವನದಲ್ಲಿ ಎಲ್ಲೋ ಒಂದು ಕಡೆ ನಾವು ಇಷ್ಟು ಮಟ್ಟಕ್ಕೆ ಬೆಳೆದೀವಿ ಅಂದ್ರಿಗಿನ ಕಾರಣ ಪಾರ್ಟಿ, ಪಾರ್ಟಿ ಜೊತೆಲಿ ಸನ್ಮಾನ್ಯ ಯಡಿಯೂರಪ್ಪರು ಕೂಡ ಆಶೀರ್ವಾದ ಇದೆ ಇರೋಕ್ಕೋಸ್ಕರವಾಗಿ ಇಲ್ಲಿ ತನಕ ಕೂಡ ಬೆಳೆದಿದ್ವಿ. ಅವ್ರು ಮನಸ್ಸು ಮಾಡಿದ್ರೆ, ಯಾಕಂದ್ರೆ ಆಲ್ರೆಡಿ ನಮ್ಮ ತಮ್ಮನವ್ರು ವಿಜೇಂದ್ರ ಅವ್ರು ಬೇರೆ ಏನಲ್ಲ, ನಮ್ಮ ಕುಟುಂಬದಲ್ಲಿ ಒಬ್ಬರಾಗಿರೋ ಕಾರಣ ಅವರು ಆಶೀರ್ವಾದದಿಂದ ಅವರು ಅಧ್ಯಕ್ಷರಾಗಿದ್ದಾರೆ. ಆಕಸ್ಮಿತವಾಗಿ ಅವರು ಈಗಿರಂತ ಪರಿಸ್ಥಿತಿಯಲ್ಲಿ ಏನೋ ಬದಲಾವಣೆ ಮಾಡ್ಬೇಕೆಂದೇಳಿ ಪಾರ್ಟಿ ಏನನ್ನ ಆಕಸ್ಮಿಕವಾಗಿ ಏನನ್ನ ಅನ್ಕೊಂಡ್ರೆ ಬದಲಾವಣೆ ಮಾಡ್ಬೇಕನ್ನಂತ ಅವಕಾಶ ಬಂದ್ರೆ ನಾನು ಖಂಡಿತವಾಗಿ ಅವರ ಆಶೀರ್ವಾದದಿಂದ ಅವ್ರ ಕುಟುಂಬದಲ್ಲಿ ಒಬ್ಬನಾಗಿ, ಯಾಕಂದ್ರೆ ನಮ್ಮ ತಮ್ಮನವರು ವಿಜೇಂದ್ರ ಅವ್ರು ಮಾಡಿದ್ದಾರೆ, ಹಂಗಾಗಿ ನಾನು ಅವ್ರಕಿನ ವಯಸ್ಸಿನಲ್ಲಿ ದೊಡ್ಡವನಾಗಿರೋ ಕಾರಣ ಯಡಿಯೂರಪ್ಪರ ಆಶೀರ್ವಾದದಿಂದ ನಾನು ಪಾರ್ಟಿ ಅವಕಾಶವನ್ನು ಮಾಡಿಕೊಟ್ಟೆ, ರಾಜ್ಯಾಧ್ಯಕ್ಷರು ಆಗ್ಬೇಕು ರಾಮುಲು ಅವರಿಂದೇಳಿ ಅವಕಾಶ ಮಾಡಿಕೊಟ್ರೆ ಸಂಪೂರ್ಣವಾಗಿ ಈ ರಾಜ್ಯದಲ್ಲಿದ್ದಂತ 224 ಕ್ಷೇತ್ರದಲ್ಲಿ ಸಂಘಟನೆ ಮಾಡ್ತೀನಿ, ಪಾರ್ಟಿಯಲ್ಲಿದ್ದಂತ ಎಲ್ಲ ಕಾರ್ಯಕರ್ತರ ಒಂದು ಮಾಡಿ ಈ ಗುಂಪುಗಾರಿಕೆ ಇಲ್ಲಾರ್ದಂತೆ ಮಾಡ್ತೀನಿ. ಖಂಡಿತವಾಗಿ ನಮ್ಮ ಪಾರ್ಟಿ 150 ಸ್ಥಾನಗಳು ಗೆಲ್ಲಿಬೇಕು, ಫುಲ್ ಮೆಜಾರಿಟಿ.
ಇವತ್ತಿನ ಕಾಂಗ್ರೆಸ್ ಅವರು 131, 136 ಸ್ಥಾನಗಳು ಗೆದ್ದು ಅವ್ರೇನಿಲ್ಲ, ಬಹಳಷ್ಟು ನಮ್ಮ ಕರ್ನಾಟಕದಲ್ಲಿ ಲಾರ್ಜೆಸ್ಟ್ ಸಂಖ್ಯೆಯಲ್ಲಿ ಗೆದ್ದಿರುವಂತ ಪಾರ್ಟಿ ಅಂತೇಳಿ ಏನೋ ನೀಗ್ತಾ ಇದ್ದಾರೋ, ಮುಂಬರುವಂತ ದಿನಗಳಲ್ಲಿ ಖಂಡಿತವಾಗಿ ನಮ್ಮ ಪಾರ್ಟಿ 150ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲುವಂತ ಕೆಲಸ ಇವತ್ತು ನನಗೆ ಅವಕಾಶ, ಹಿಂದುಳಿದಂತ ಜಾತಿಗಳು ಎಸ್ಟಿಗಳಿಗೆ ಅವಕಾಶ ಮಾಡಿಕೊಟ್ರೆ ಖಂಡಿತವಾಗಿ ಇವತ್ತು ಒಂದೇ ಜಾತಿ ಅನ್ನತ್ತದಲ್ಲ, ಎಲ್ಲಾ ಆಶೀರ್ವಾದ ಯಡಿಯೂರಪ್ಪ ಅವ್ರದ್ದು. ಯಡಿಯೂರಪ್ಪ ಆಶೀರ್ವಾದ ಮಾರ್ಗದರ್ಶನದಲ್ಲೇ ನಾವು ಕೆಲಸ ಮಾಡ್ತೀವಿ. ಮುಂಬರುವಂತ ದಿನಗಳಲ್ಲಿ 2028ರಲ್ಲಿ ಖಂಡಿತವಾಗಿ 150ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಸ್ಕೊಂಡ್ ಬಂದು ಪುನಃ ಭಾರತೀಯ ಜನತಾ ಪಾರ್ಟಿಯ ಮುಖ್ಯಮಂತ್ರಿ ಮಾಡುವಂತ ಕೆಲಸ ಎಲ್ಲ ಕಾರ್ಯಕರ್ತರ ಜೊತೆ ನಾವು ಮಾಡ್ತೀವಿ.
ಪಕ್ಷ ನಾಯಕ
ಯಾವುದು ಇಲ್ಲಿ ತನಕ ಇದೆ, ಯಾವುದೇ ಮಾತುಕತೆ ನಡೆದಿಲ್ಲ. ಯಾಕಂದ್ರೆ ನಮ್ಗೆಲ್ಲರೂ ಕೂಡ ಇವತ್ತು ನಮ್ಮ ಭೀಷ್ಮರು, ನಮ್ಮ ತಂದೆ ಸಮಾನರಾದಂಥವ್ರು, ಇವತ್ತು ನಮ್ಮೆಲ್ಲರೂ ಕೂಡ ರಾಜಕೀಯ ಗುರುಗಳು, ನಮ್ಮೆಲ್ಲರೂ ಕೂಡ ಏಳಿಗೆಯಲ್ಲಿ ಅವ್ರದೇ ಆದಂತ ಶ್ರಮ ಇದ್ದು ನಮ್ಮನ್ನೆಲ್ಲರೂ ಕೂಡ ಬೆಳೆಸಿದ್ದಾರೆ. ಇವತ್ತು ಅವ್ರ ಆಶೀರ್ವಾದದಿಂದ ಸನ್ಮಾನ್ಯ ವಿಜೇಂದ್ರ ಅವರು ಕೂಡ ನಮ್ಮ ತಮ್ಮ, ಅಂದ್ರೆ ಸಣ್ಣವರಾದ್ರೆ ಕೂಡ ಅವ್ರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾನು ಕಿರಿಯನಾಗಿರೋ ಕಾರಣ, ಆ ಕುಟುಂಬದಲ್ಲಿ ಒಬ್ಬನಾಗಿರೋ ಕಾರಣ, ಅವ್ರ ಮಾರ್ಗದರ್ಶನದಲ್ಲಿ ಗೆದ್ದಿರೋ ಕಾರಣ, ಅವ್ರ ಮಾರ್ಗದರ್ಶನದಲ್ಲಿ ಬೆಳೆದಿರೋ ಕಾರಣ ನನಗೆ ಕೂಡ ಒಂದು ಅವಕಾಶವನ್ನು ಮಾಡಿಕೊಟ್ರೆ ಖಂಡಿತ ಬದಲಾವಣೆ ಆದ್ರೆ, ಬದಲಾವಣೆಗೆ ಅವಕಾಶ ಇದ್ರೆ ಖಂಡಿತವಾಗಿ ಒಬ್ಬ ಹಿಂದುಳಿದಂತ ಜಾತಿಗೆ ಅವಕಾಶವನ್ನು ಮಾಡಿಕೊಟ್ರೆ ಕರ್ನಾಟಕ ರಾಜ್ಯದಲ್ಲಿ ಪಾರ್ಟಿ ಕಟ್ಟುತ್ತೀವಿ. 224 ಕ್ಷೇತ್ರದಲ್ಲಿ ಪಾರ್ಟಿಯಲ್ಲಿದ್ದಂತ ಎಲ್ಲಾ ಕಾರ್ಯಕರ್ತರನ್ನು ಒಡೆದೇ ಬೆಳೆಸ್ತೀವಿ. ಪುನಃ 2028ರಲ್ಲಿ 150ಕ್ಕೂ ಹೆಚ್ಚು ಸ್ಥಾನಗಳು ತಗೊಂಡ್ಬರುವಂತ ಕೆಲಸ ಎಲ್ಲರೂ ಕೂಡ ಸೇರಿ ಮಾಡ್ತೀವಿ.
ಅಲ್ಲ ಸರ್, ಯಾಕಂದ್ರೆ ಬಾರ್ದು, ಮುಂದೆಲ್ಲ ತಗೊಂಬರ್ಬಾರ್ದು ಅಂತ ಹೇಳ್ತಾ ಇದ್ದಾರೆ
ನೋಡ್ರಿ, ಯಾವತ್ತೂ ಕೂಡ ಯಡಿಯೂರಪ್ಪ ಅವ್ರ ಬಗ್ಗೆ ಯಾವುದೇ ಕೂಡ ಅಸಮಾಧಾನ ಇಲ್ಲ.
ಸರ್. ಇವತ್ತು ಮಾತಾಡಿದೆ
ಅಲ್ಲ, ಅವ್ರು ಹೇಳಿರಂತ ನಾವೆಲ್ಲ ಕೂಡ ಸಮಕಾಲೀನ ಲೀಡರ್ಗಳು. ಅಂದ್ರೆ ಅವ್ರು ಕೂಡ ಸೆಂಟ್ರಲ್ ಮಿನಿಸ್ಟರ್ ಆಗಿ ವಾಜಪೇಯಿ ಸರ್ಕಾರದಲ್ಲಿ ಅವ್ರು ಕೆಲಸ ಮಾಡಿದಂತವ್ರು. ಯಾರು? ಬಸವರಾಜ ಪಾಟೀಲ್ ಯತ್ನಾಳ್ ಅವರು. ಅವ್ರು ಕೂಡ ಮುಂಚೆಗೊಂದು ಕೂಡ ಸಂಘಟನೆ ನೆಲೆಯಿಂದ ಬಂದಂತವ್ರು. ಅವತ್ತಿನ ಕಾಲದಲ್ಲಿ ಕೂಡ ಕೇಂದ್ರದ ಮಂತ್ರಿಗಳಾದಂತ ಅನಂತ್ ಕುಮಾರ್ ಅವರು, ನಂತರ ಬಸವರಾಜ ಪಾಟೀಲ್ ಯತ್ನಾಳ್ ಅವರು, ಯಡಿಯೂರಪ್ಪನವರು, ನಂತರ ಬಿ ವಿ ಶಿವಪ್ಪನವರು, ಶಂಕರ್ ಮೂರ್ತಿನವರು, ನಮ್ ಕಡೆ ಬಂದ್ರೆ ತಂಗ ಅವರು. ಅಂದ್ರೆ ಅನೇಕ ಮಂದಿ ಮಹನೀಯರು ಕಷ್ಟಪಟ್ಟು ಪಾರ್ಟಿ ಇಲ್ಲಿ ತನಕ ಬಂದಿದೆ. ಹಂಗಾಗಿ ಇವತ್ತು ಎಲ್ಲರ ವಿಚಾರದಲ್ಲಿ ಅವ್ರ ವಿಚಾರದಲ್ಲಿ ಗೌರವ ಇದೆ ಎಲ್ಲರಿಗೂ ಕೂಡ. ಹಂಗಾಗಿ ಇವತ್ತು ಪಾರ್ಟಿ ಅನ್ನಂಥದ್ದು ಏನು ಹೇಳ್ತದೋ ಅದೆಲ್ಲ ಕೂಡ ಕೇಳ್ಕೊಂಡು ಹೋಗಂತ ಕೆಲಸ ನಾವೆಲ್ಲರೂ ಮಾಡ್ತೀವಿ.
ಸರ್. ಕಾಂಗ್ರೆಸ್ ಅವರು ನಿಮ್ಗೆ ತುಂಬಾ ಜನ ನಾಯಕರು ಆಹ್ವಾನ ಮಾಡಿದ್ದಾರೆ, ನಿಮ್ಮ ಬಗ್ಗೆ ಸಾಫ್ಟ್
ನೋಡಿ, ಅವ್ರ ಪ್ರೀತಿ ಇರ್ಬೋದು, ಅಭಿಮಾನ ಇರ್ಬೋದು. ಇವತ್ತು ಏನೋ ಅವ್ರಿಗೇನೋ ರಾಮುಲು ಅಂದ ತಕ್ಷಣನೇ ಒಳ್ಳೆಯ ನನ್ನಂತ ವಿಶ್ವಾಸ ಇರ್ಬೋದು, ಒಳ್ಳೆಯ ನನ್ನಂತ ಅಭಿಪ್ರಾಯ ಇರ್ಬೋದು. ಹಂಗಾಗಿ ಅವ್ರು ರಾಮುಲು ಅವ್ರ ಬಗ್ಗೆ ಒಂದು ಒಳ್ಳೆ ಮಾತುಗಳು ಮಾತಾಡಿರ್ಬೋದು. ಏನ್ ತಪ್ಪೇನಂದ್ ಇದೆಯಲ್ಲ?
ಪಕ್ಷಕ್ಕೆ ಸ್ವಾಗತ ಮಾಡಿದ್ರು.
ಅಲ್ಲ, ಪಕ್ಷಕ್ಕಂತ that political party. ನಾವೊಂದು ಪೊಲಿಟಿಕಲ್ ಪಾರ್ಟಿಯಲ್ಲಿ ಇರ್ತೀವಲ್ಲ, ಕೆಲವೊಂದು ಸಂದರ್ಭದಲ್ಲಿ ನಾವು ಕೂಡ ಕರಿತಿರ್ತೀವಿ. ಅವ್ರುಗಳು ಕಾಂಗ್ರೆಸ್ ನಾಯಕರೆಲ್ಲರೂ ಕೂಡ ಬರ್ರಿ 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 ಅಂತ ಕರ್ತಿರ್ತೀವಿ. ಅಂದ್ರೆ ಇವಾಗೆಲ್ಲ ಪೊಲಿಟಿಕಲ್ ಪಾರ್ಟಿಯಲ್ಲಿ ನಾವು ಮಾತಾಡ್ಬೇಕಾಗುತ್ತಲ್ಲ, ಮಾತಾಡಿದ್ರೆ ಆ ಜನರಿಗೆ ಒಂದು ರೀತಿ ಇಲ್ಲಪ್ಪ, ಎಲ್ಲೋ ಒಂದ್ ಕಡೆ ಯಾರೋ ಒಬ್ಬ ಪೊಲಿಟಿಕಲ್ ಸಿಸ್ಟಮ್ ದಲ್ಲಿ ಬಹಳಷ್ಟು ವರ್ಷಗಳ ಕಾಲ ರಾಜಕಾರಣದಲ್ಲಿ ದುಡಿದಾನ, ಕೆಲಸ ಮಾಡಿದಾನ, ಇಡೀ ರಾಜ್ಯದಲ್ಲಿ ಸಂಘಟನೆ ಮಾಡಿದಾನ, ಅಂತ ಸಂದರ್ಭದಲ್ಲಿ ಆ ಪೊಲಿಟಿಕಲ್ ಪಾರ್ಟಿಯಲ್ಲಿ ಯಾವುದೇ ಪಾರ್ಟಿಯಲ್ಲಿ ಇದ್ದಂತ ವ್ಯಕ್ತಿಗಳಿಗೆ ತೊಂದರೆ ಆದಂತ ಟೈಮಲ್ಲಿ ಒಂದು ಪಾರ್ಟಿಯಿಂದ ಒಂದು ಪಾರ್ಟಿ ಕರ ಸಹಜ. ಅದು ಹೋಗೋದು ಬಿಡೋದು ಅನ್ನೋಂಥದ್ದು ಅದು ಪಾರ್ಟಿ ತೀರ್ಮಾನ ತಗೊಂತ ನಮ್ಮ ಮನಸ್ಥಿತಿಗೆ ತೀರ್ಮಾನ ತಗೋಬೇಕು.